ಈ ದಿನದ ವಿಡಿಯೋದಲ್ಲಿ ಯಾವೊಬ್ಬ ಮನುಷ್ಯರಿರ್ತಾರೆ, ಅವರ ದೇಹದಲ್ಲಿ ಯಾವ ರೀತಿಯಾದಂತಹ ನೆಗೆಟಿವಿಟಿಗಳು ಸೇರ್ಕೊಂಡು, ನಕಾರಾತ್ಮಕ ಆತ್ಮಗಳು ಸೇರ್ಕೊಂಡು ಆ ಮನುಷ್ಯನ ಶಕ್ತಿ ಮತ್ತು ಊರ್ಜೆಯನ್ನು ಬಳಸ್ಕೊಂಡು ಯಾವ ರೀತಿಯಾದಂತಹ ಶಕ್ತಿ ಮತ್ತು ಸ್ಥಾನಪಲ್ಲಟವನ್ನ ಮಾಡ್ತಾವೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮ ಹೇಗಿರುತ್ತೆ ನಾವು ನೋಡಿಲ್ಲ, ಆತ್ಮದ ರೂಪುರೇಖೆ ಹೇಗೆ ನಮಗೆ ಗೊತ್ತಿಲ್ಲ. ಆತ್ಮದ ಬಗ್ಗೆ ತಿಳಿಸ್ಕೊಡಿ ಎಂಬತಕ್ಕಂಥ ಕಮೆಂಟ್ಗಳು ಸಾಕಷ್ಟಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ ಕೂಡ ಇದೆ. ಈ ವಿಡಿಯೋದಲ್ಲೂ ಕೂಡ ವಿಷಯವನ್ನು ತಗೊಳ್ಳೋದಾದ್ರೆ ಆತ್ಮದ ಸ್ಥಿತಿ ಎಂಬತಕ್ಕಂಥದ್ದು ನಾನು ಹೇಳಿದ್ದೇನೆ, ಆದ್ರೂ ಒಂದು ಪಾಯಿಂಟ್ ತಗೋತೀನಿ. ಯಾವ ರೀತಿಯಾಗಿ ನೀವೊಂದು ಲೇಸರ್ ನೋಡ್ತೀರ, ಬೆಳಕಿನ ಲೇಸರ್, ಯಾವ ರೀತಿಯಾಗಿ ನೀವು ಒಂದು ಲೇಸರ್ ನೋಡ್ತೀರಾ, ಬೆಳಕಿನ ಲೇಸರ್ ಎಷ್ಟು ತೆಳು ಅಂದ್ರೆ ಎಷ್ಟು ತೆಳು ಇರುತ್ತೆ ಅನ್ನೋದು ಗಮನಿಸಿ. ಒಂದು A4 size sheet ಅದಕ್ಕಿಂತಾನೂ ತೆಳು ಬೆಳಕಿನಲ್ಲಿ, ಬೆಳಕಿನ ರೂಪದಲ್ಲಿ. ಅದಕ್ಕಿಂತಾನು ಹೇಳ್ಬೇಕಂದ್ರೆ ಒಂದು ಪ್ಲಾಸ್ಟಿಕ್, ಒಂದು ವೈಟ್ ಪ್ಲಾಸ್ಟಿಕ್ ತೆಳು, ಸಣ್ಣ, ತೀರ ಸಣ್ಣ ಗಾತ್ರದಲ್ಲಿ, ಸೈಜಲ್ಲಿ ಸಣ್ಣ ಅಂದ್ರೆ ಅಷ್ಟು ಸಣ್ಣ, ತೆಳು, ಗಟ್ಟಿ ಅಂದ್ರೆ ಅಷ್ಟು ಗಟ್ಟಿ. ಬಿಳುಪಿನಲ್ಲಿ ಕೂಡ ಬಿಳುಪು ವಜ್ರದ ಶಕ್ತಿ ಅಂತ ಇಳ್ಕೊಳ್ಳಿ, ಶುದ್ಧ ಆತ್ಮದ ಶಕ್ತಿ ಅದು ಆ ಥರ ಇರುತ್ತೆ. ಆದ್ರೆ ಯಾವ್ಯಾವ ಮನುಷ್ಯನ ಶಕ್ತಿ ಯಾವ ಹೇಗೆ ಬದಲಾಗಿರುತ್ತೆ ಆ ರೀತಿ ಕಂದು ಬಿಳುಪು ಈ ಥರ ಎಲ್ಲ ಇರುತ್ತೆ. ಆದರೂ ಹೇಳಿದಂತ ಲಕ್ಷಣ ಆಕೃತಿಯ ರೂಪದಲ್ಲಿ ಶಕ್ತಿ ಊರ್ಜೆಯನ್ನು ಉಳಿಸ್ಕೊಂಡ್ರೆ, ಆಕೃತಿ ಅಂದ್ರೆ ಏನು? ಮನುಷ್ಯನ ತಲೆ ಕೈಕಾಲುಗಳು ಹೇಗಿರ್ತವೆ ಯಥಾ ಪ್ರಕಾರ ಆ ರೀತಿಯಾಗಿ, ಅಷ್ಟರ ಮಟ್ಟಿಗೆ ಪ್ರಾಬಲ್ಯ ಎಂಬತಕ್ಕಂಥದ್ದು ಇದ್ರೆ, ಸಕಾರಾತ್ಮಕತೆ ಇದ್ರೆ ಆ ರೀತಿಯಾಗಿರ್ತವೆ. ಇಲ್ಲ ಅಂದ್ರೆ ಆತ್ಮದ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ ಇರ್ತಾವೆ, ಪರಿವರ್ತನೆ ಆಗ್ತಾವೆ. ಒಂದು ಕಿಡಿಯ ರೂಪದಲ್ಲಿ ಬಂದು ತನ್ನ ಸ್ಥಿತಿಯನ್ನು ಸ್ವಲ್ಪ ಹೆಚ್ಚು ಕೂಡ ಮಾಡ್ಕೋತಾವೆ, ಜಾಸ್ತಿ ಕೂಡ ಮಾಡ್ಕೋತಾವೆ, ಹಾರ್ತಾವೆ, ಇತ್ಯಾದಿ ಎಲ್ಲ ರೂಪಗಳಿದೆ. ಈಗ ಒಬ್ಬ ಮನುಷ್ಯನ ದೇಹದಲ್ಲಿ ಸೇರಿ ಯಾವ ರೀತಿಯಾದಂತಹ ಶಕ್ತಿ ಮತ್ತು ಸ್ಥಾನಪಲ್ಲಟವನ್ನ ಮಾಡ್ತಾವೆ ಅನ್ನೋದನ್ನ ನೋಡೋಣ. ಈಗಿನ ದೇಹಧಾರಿಗಳು ಯಾರಿದ್ದಾರೆ ಇಂಥದ್ದೆಲ್ಲ ಸಾಕಷ್ಟು ಅನುಭವಿಸ್ತಾ ಇರ್ತಾರೆ, ಆದ್ರೆ ಗೊತ್ತಾಗೋದಿಲ್ಲ ಅವರಿಗೆ. ಯಾವಾಗ ಗುಣಲಕ್ಷಣಗಳನ್ನ ನೋಡೋದಾದ್ರೆ, ಯಾವಾಗ ಮನುಷ್ಯನ ನಡುಗೆ ನಡೆದಾಡ್ತಕ್ಕಂಥದ್ದು ವಿಪರೀತವಾದಂತಹ ಒಂದು ಸ್ಪೀಡಿಂದ ಕೂಡಿರುತ್ತೆ. ಅವಸರ, ನೀವು ದಾರಿನಲ್ಲಿ ನೋಡಿದ್ರೆ ಅವಸರವೇ ಅಪಾಯಕ್ಕೆ ಕಾರಣ, ಅದೌದು. ಈ ಮನುಷ್ಯನ ಕಾರ್ಯವೈಖರಿಯಲ್ಲಿ ಆಹಾರ ಸೇವನೆ, ಮಾತು, ನಡೆ, ನುಡಿ, ನಿದ್ದೆ ಮಾಡೋದು ಕೂಡ ಬೇಕಾದ್ರೆ ಅವಸರನೇ ಇರುತ್ತೆ. ಏನ್ ಬೆಳಗಾಯ್ತಾ ಅಂತ ಎಚ್ಚರಾಗೋದು, ನಾನು ಮಲ್ಕೊಂಡು ಎಷ್ಟೊತ್ತಾಯ್ತು ಅಂತ ಎಚ್ಚರಾಗೋದು, ಇದು ಅವಸರ. ಮಲ್ಕೊಂಡು ಕೂಡ ಯಾರು ನಡೆದಾಡಕ್ಕಾಗತ್ತೆ, ಅವಸರ. ಅದಕ್ಕೆ ನೀವು ಪ್ರಶ್ನೆ ಮಾಡ್ತೀರಿ ಅಂತ ವಿವರಣೆ.
ಇಲ್ಲಿ ಪ್ರತಿ ಮನುಷ್ಯನ ಅವಸರದ ಸ್ಥಿತಿ ಏನಿರುತ್ತೆ ಅದು ದೂಷಿತ ಆತ್ಮದ ಹಾವಳಿ ಇರ್ತಕ್ಕಂಥದ್ದಿರುತ್ತೆ. ಅಂತ ಸಂದರ್ಭದಲ್ಲಿ ಶಕ್ತಿ ಮತ್ತು ಸ್ಥಾನ ಪಲ್ಲಟ ಹೇಗಾಗುತ್ತೆ ಅಂದ್ರೆ, ಯಾವಾಗ ನಿಮ್ಮ ಆತ್ಮಶಕ್ತಿಗೆ ಶಾಂತಿ ಬೇಕು, ಮೌನ ಬೇಕು, ಧ್ಯಾನ ಬೇಕು, ಒಳ್ಳೆ ಭಕ್ತಿ ಬೇಕು, ಒಳ್ಳೆ ಆಹಾರ ಬೇಕು, ಒಳ್ಳೆ ಮಾತು ಬೇಕು, ಒಳ್ಳೆ ನಡೆ ನುಡಿ ಬೇಕು, ಅದೆಲ್ಲವೂ ಕೂಡ ಕಡಿಮೆ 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 ಆಗ್ತಾ ಬರುತ್ತೆ ದಿನದಿಂದ ದಿನಕ್ಕೆ. ಶಕ್ತಿ ಕಡಿಮೆ, ಶಕ್ತಿ ಪಲ್ಲಟ ಆಗೋದು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಅದರ ಊರ್ಜೆ, ವಾತಾವರಣ ಎಂಬತಕ್ಕಂಥದ್ದೆಲ್ಲವೂ ಕೂಡ ಕ್ಷತಿ ಕ್ಷತಿ ಕ್ಷಿತಿ ಅಲ್ಲ, ಹಾನಿಗೆ ಒಳಪಡ್ತಾ ಹೋಗುತ್ತೆ, ಕನಿಷ್ಠ ಸ್ಥಿತಿಗೆ ಬಂದು ತಲುಪ್ತಾ ಹೋಗುತ್ತೆ. ಆಗ ಇವು ಗರಿಷ್ಠ ಸ್ಥಿತಿಗೆ ಬೆಳವಣಿಗೆಯನ್ನು ಹೊಂದ್ತಾವ ದೇಹದಲ್ಲಿ. ಇದರಲ್ಲಿ ಶಕ್ತಿ ಪಲ್ಲಟ, ಸ್ಥಾನ ಪಲ್ಲಟ ಆಮೇಲೆ ನೋಡೋಣ. ಯಾವಾಗ ಈ ಶಕ್ತಿ ಊರ್ಜೆ ಎಂಬತಕ್ಕಂಥದ್ದು ಯಾವ ವಿಭಾಗಕ್ಕೆ ನೀವು ನೋಡಿ, ವೈಜ್ಞಾನಿಕವಾಗಿಯೇ ಪರೀಕ್ಷೆ ಮಾಡಿ ಅಥವಾ ಗೂಗಲ್ ಸರ್ಚ್ ಮಾಡಿ, ವಿಟಮಿನ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಆಮ್ಲಜನಕ ಉಸಿರಾಟದ ಸ್ಥಿತಿದಾಗಿರ್ಬೋದು, ಎಷ್ಟೆಷ್ಟು ಪ್ರತಿಶತ ಒಂದು ದೇಹ ಆರೋಗ್ಯಪೂರ್ಣವಾಗಿರಲು ದಿನಕ್ಕೆ ಬೇಕು ಎಂಬತಕ್ಕಂಥ ನಿಯಮಾವಳಿಗಳಿದ್ದಾವೆ. ಈ ಎಲ್ಲ ಅಂಶಗಳಲ್ಲಿ ತಾರತಮ್ಯ, ವ್ಯತ್ಯಾಸ ಮತ್ತು ಅವುಗಳ ಪರಿಸ್ಥಿತಿ ಬದಲಾವಣೆ ಇತ್ಯಾದಿ ಕಾರ್ಯಗಳು ನಡೆಯುತ್ತೆ ಆತ್ಮದ ಹಾವಳಿಯಾದಾಗ. ಇಲ್ಲಿ ಶಕ್ತಿ ಬಗ್ಗೆ ಮಾತಾಡ್ತಾರೆ. ಯಾವಾಗ ಯಾವ ವಿಭಾಗಕ್ಕೆ ಏನ್ ಬೇಕು, ಮೂಳೆಗೆ ಕ್ಯಾಲ್ಸಿಯಂ ಬೇಕು ಅಲ್ವಾ, ಹಾಗೆಯೇ ರಕ್ತದಲ್ಲಿ ಐರನ್, ಉಸಿರಾಟಕ್ಕೆ ಆಮ್ಲಜನಕ, ಹೀಗೆ ಮಿನರಲ್ಸ್ ಆಗಿರ್ಬೋದು, ಇತ್ಯಾದಿ ಆಗಿರ್ಬೋದು, ಯಾವ ಯಾವ ವಿಟಮಿನ್ಸ್ ಆಗಿರ್ಬೋದು, ಯಾವ ಯಾವ ಎನರ್ಜಿಗೋಸ್ಕರ ಬೇಕಾಗತ್ತೆ, ಆ ಕಾರಣದಿಂದ ಯಾವ ಅಂಗಾಂಗಗಳು ಸರಿಯಾದ ರೀತಿಯಾಗಿ ಕಾರ್ಯವೈಖರಿಯನ್ನ ಮಾಡ್ತಾವೆ, ಅವುಗಳನ್ನ ಕುಗ್ಗಿಸ್ತಕ್ಕಂಥದ್ದು, ಕನಿಷ್ಠಗೊಳಿಸ್ತಕ್ಕಂಥದ್ದು. ಆಗೇನಾಯ್ತು, ಆತ್ಮದ ಪ್ರಾಬಲ್ಯತೆ ಕಡಿಮೆಯಾಗುವುದರ ಕಾರಣ ದೇಹದಲ್ಲಿನ ಅಂಗಾಂಗಗಳಿಗೆ ಬೇಕಾದಷ್ಟು ಡೀಸೆಲ್ ಪೆಟ್ರೋಲ್ ಸಿಗ್ತಾ ಇಲ್ಲ, ಶಕ್ತಿ ಸಿಗ್ತಾ ಇಲ್ಲ ಅಂತ ಅರ್ಥ. ಇದರಲ್ಲಿ ಶಕ್ತಿ ಪಲ್ಲಟ ಆಯ್ತು ಒಳಗಡೆ. ಇನ್ನು ಮಿಕ್ಕಿದ ವಿವರಣೆಯನ್ನ ನೀವೇ ಮಾಡ್ಕೊಳ್ಳಿ. ಹೀಗೆ ಹೇಗೆ ಯಾವ್ದು ಕಡಿಮೆ ಆದ್ರೆ ಹೆಚ್ಚಾದ್ರೆ ಯಾವ ಅಂಗಾಂಗಗಳಲ್ಲಿ ಏನ್ ಸಮಸ್ಯೆ ಆಗುತ್ತೆ, ಮಾತನಾಡ್ಲಿಕ್ಕೆ ನಾಲ್ಗೆಲ್ಲಿ ಶಕ್ತಿ ಬರೋದಿಲ್ಲ, ಕೇಳಲಿಕ್ಕೆ ಕಿವಿಲಾಗೋದಿಲ್ಲ, ಅದಕ್ಕೆ ಕಿವಿ ಸಮಸ್ಯೆಗಳು, ಕಣ್ಣು ಸಮಸ್ಯೆಗಳು, ಉಸಿರಾಟದ ಸಮಸ್ಯೆ, ಮಾತಾಡುವ ಸಮಸ್ಯೆ, ನಡೆದಾಡೋದು ಸುಸ್ತು ಇತ್ಯಾದಿದೆಲ್ಲ ಇನ್ನೇನ್ ಸಮಸ್ಯೆ ಬರುತ್ತೆ ದೇಹದಲ್ಲಿ. ಇದರಲ್ಲಿ ಯಾವ ಶಕ್ತಿ ಸ್ಥಾನ ಪಲ್ಲಟ ಆಗಿದೆ ಆಗ ಆತ್ಮದ ಬೇರೊಂದು ದಾಳಿ ಮಾಡಿದಾಗ. ಇಲ್ಲದಿದ್ರೆ ದೇಹ ಅಷ್ಟು ಸಕ್ಷಮ ಇದೆ, ಆಹಾರ ಸೇವನೆ ಮಾಡಿದ್ರು ಪ್ರಕೃತಿಯ ಶಕ್ತಿ ಕೂಡ ಸಿಗ್ತಾನೆ ಇರ್ತೈತೆ. ಆ ಮನುಷ್ಯ ಏನು ಸದಾ ನಂಗೆ ಗಾಳಿ ಬೇಕು ಗಾಳಿ ಬೇಕು ಗಾಳಿ ತುಂಬಿಕೊಳ್ಳಿ, ಶಾಖ ಬೇಕು ಶಾಖ ಬೇಕು ಶಾಖ ತುಂಬಿಕೊಳ್ಳಿ, ನೀರ್ ಬೇಕು ನೀರ್ ಬೇಕು ನೀರ್ ತುಂಬಿಕೊಳ್ಳಿ ಅನ್ನೋದಿಲ್ಲ.
ದಾಹ ಆದಾಗ ನೀರು ಕುಡಿತಾನೆ, ವಾಯುವನ್ನ ಹಾಗೆ ಸ್ವೀಕಾರವನ್ನು ಮಾಡ್ತಾನೆ, ಪ್ರಕಾಶವನ್ನು ಕೂಡ ಆಟೋಮೆಟಿಕ್ ಆಗಿ ಸೂರ್ಯದೇವ ಇದ್ದಂಥ ಪಕ್ಷದಲ್ಲಿ ಆ ಒಂದು ಸೂರ್ಯ ಬೆಳಕಿನಲ್ಲಿ ಶಾಖವನ್ನು ಕೂಡ ಸ್ವೀಕರಿಸ್ತಾನೆ, ಆಕಾಶದಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ಕೂಡ ಸದಾ ಸ್ವೀಕರಿಸ್ತಾನೆ. ಭೂಮಾತೆಯ ಆಶೀರ್ವಾದ ಈ ನೆಲದ ಮೇಲೂ ಕೂಡ ಬದುಕ್ತಾ ಇದ್ದಾನೆ. ಅಂದ್ರೆ ಐದು ತತ್ವಗಳು ಕೂಡ ಮನುಷ್ಯನಿಗೆ ಶಕ್ತಿಯನ್ನು ಕೊಟ್ಟು ನಡೆಸ್ತಾ ಇದ್ದಾವಂತ. ಆದ್ರೆ ಆ ದೇಹಕ್ಕೆ ಬೇಕಾದಂತ ಆಹಾರ ಸೇವನೆಯನ್ನ ಮಾಡೋದ್ರಿಂದ ಮನುಷ್ಯ ಆಟೋಮ್ಯಾಟಿಕ್ ಆಗಿ ಆ ದೇಹವನ್ನ ಅನ್ಯ ದಾಳಿ ಇಲ್ಲದಿದ್ದರೆ ಉಳಿಸ್ಕೊಬಿಡ್ತಾನೆ. ಈಗ ಅನ್ಯ ದಾಳಿ ಯಾವಾಗ ಆಯ್ತು? ಇದೆಲ್ಲರಿಗೂ ಕೂಡ ಕ್ರಮಶಃ ಪ್ರತಿಯೊಂದು ದೇಹಧಾರಿಗಳಿಗೂ ಕೂಡ, ಎಷ್ಟು ಕೋಟಿ ಮಾನವ ಜಾತಿ ಇದೆ ಅಷ್ಟು ಜನರಿಗೂ ಕೂಡ ಇದು ಅನ್ವಯವಾಗ್ತಕ್ಕಂಥದ್ದು. ಬೇರೊಂದು ವಯಸ್ಸಿದೆ, ಆಯಸ್ಸಿದೆ, ಬೇರೊಂದು ಶಕ್ತಿ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ದೇಹದ ಯಾವ ಅಂಗಾಂಗಗಳು ಸರಿಯಾಗಿ ಕಾರ್ಯವನ್ನ ಮಾಡೋದಿಲ್ಲ, ವೈಫಲ್ಯತೆ ಅಥವಾ ಹಾನಿಕಾರಕ ಸ್ಥಿತಿ ಎಂಬತಕ್ಕಂಥದ್ದಿದೆ ಅಂತ ಸಂದರ್ಭದಲ್ಲಿ ಅನ್ಯ ದಾಳಿ ಆಗಿದೆ ಅಂತ ನೀವು ನೋಡ್ಬೇಕು. ಯಾಕೆಂದ್ರೆ 100 ವರ್ಷದವರೆಗೂ ಬದುಕಿರೋರು ಆರೋಗ್ಯಪೂರ್ಣವಾಗಿದ್ದಾರೆ ಅಂದ್ರೆ ದೇಹಕ್ಕೆ ಅಷ್ಟು ಈ ಕಲಿಯುಗದಲ್ಲೂ ಕೂಡ ಆ ಒಂದು ಶಕ್ತಿ, ಅವಕಾಶ, ಆಯಸ್ಸನ್ನ ಭಗವಂತ ಇಟ್ಟಿದ್ದಾನಂತ ಅರ್ಥ. ಹಾಗಿದ್ಮೇಲೆ ಶಕ್ತಿ ಪಲ್ಲಟ ಹೇಗಾಯ್ತು? ಶಕ್ತಿ ಪಲ್ಲಟ ಆಂತರಿಕವಾಗಿ ಎಷ್ಟೆಷ್ಟು ನಾವು ಜನಸಂಖ್ಯೆಯನ್ನ ನೋಡ್ತಾ ಇದ್ದೀವಿ, ಎಲ್ಲಿ ನೋಡ್ತಾ ಇದ್ದೀವಿ, ಆ ರೀತಿ. ಈಗ ಸ್ಥಾನ ಪಲ್ಲಟವನ್ನ ನೋಡೋಣ. ಈಗ ಶಕ್ತಿ ಪಲ್ಲಟ ಆದ ನಂತರ ಬುದ್ಧಿ ಪಲ್ಲಟ ಅವಶ್ಯವಾಗಿ ಆಗೇ ಆಗಿರುತ್ತೆ. ಕಾರಣ ದೇಹದಲ್ಲಿನ ಊರ್ಜೆಯ ಕಾರಣದಿಂದಾನೇ ಈ ಒಂದು ವಿಷಯಗಳನ್ನ ಸರಿ ತಪ್ಪು ಜಡ್ಜ್ ಮಾಡ್ಲಿಕ್ಕೆ ಆಗೋದು. ಯಾವಾಗ ವಿಷಯಗಳ ಆಧಾರವಾಗಿ ಸರಿ ಮತ್ತು ತಪ್ಪಿನ ವ್ಯತ್ಯಾಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಆಗ ಹಾನಿಗೊಳಗಾಗ್ತಾನೆ ಮನುಷ್ಯ. ದೇಹದ ಅಂಗಾಂಗಗಳು ಶಕ್ತಿಯ ಕೊರತೆಯಿಂದ ಹಾನಿಗೆ ಒಳಪಟ್ಟಾಗ ಬುದ್ಧಿಯು ಹಾನಿಯಾಗತ್ತೆ. ಯಾವಾಗ ಬುದ್ಧಿ ಹಾನಿ ಆಗತ್ತೆ ಅಂತ ಮನುಷ್ಯ ಎಷ್ಟೋ ವರ್ಷಗಳು ಕಳೆದಿರುತ್ತೆ ಆಯಸ್ಸು. ಆ ಮನುಷ್ಯ 20 ವರ್ಷದವರೆಗೂ ತಪ್ಪು ಮಾಡೋದಿಲ್ಲ, 30 ವರ್ಷದವರೆಗೂ ತಪ್ಪು ಮಾಡೋದಿಲ್ಲ, 40, 50, 60 ವರ್ಷದಲ್ಲೂ ತಪ್ಪು ಮಾಡಿಲ್ಲ. 70ನೇ ವರ್ಷಕ್ಕೆ ತಪ್ಪು ಮಾಡ್ತಾರೆ, 80ನೇ ವರ್ಷಕ್ಕೆ ತಪ್ಪು ಮಾಡ್ತಾರೆ, 90ನೇ ವರ್ಷಕ್ಕೆ ತಪ್ಪು ಮಾಡ್ತಾರೆ. ಯಾಕೆ? ಇಷ್ಟಿಷ್ಟು ವರ್ಷಗಳ ಒಂದು ಸಕಾರಾತ್ಮಕ ಜೀವನ ಏನಿರುತ್ತೆ, ಆ ಸಕಾರಾತ್ಮಕ ಜೀವನ ಶಕ್ತಿ ಕೊಡೋದಿಲ್ವಾ? ಶಕ್ತಿ ಅವಶ್ಯವಾಗಿ ಕೊಟ್ಟಿರುತ್ತೆ, ಒಳ್ಳೆತನ ಅವಶ್ಯವಾಗಿ ಮನುಷ್ಯನನ್ನ ಬೆಳೆಸುತ್ತೆ. ಆದ್ರೆ 15 ಆಗಿರ್ಬೋದು, 25 ಆಗಿರ್ಬೋದು, 35 ಆಗಿರ್ಬೋದು, ಯಾವುದೇ ವಯಸ್ಸಿನ ಸ್ಥಾನ ಆಗಿರ್ಬೋದು, ಆ ಸಂದರ್ಭದಲ್ಲಿ ಅನ್ಯ ಶಕ್ತಿ ದಾಳಿಯಾದಾಗ ಏನಾಗುತ್ತೆ? ಬುದ್ಧಿ ವಿಕಾರವನ್ನ ಮಾಡಿ ಆ ಮನುಷ್ಯನನ್ನ ಸ್ಥಾನ ಪಲ್ಲಟ ಮಾಡುತ್ತೆ. ಅದೇನ್ ಒಬ್ಬ ಮನುಷ್ಯ ಕೆಟ್ಟದನ್ನೇ ಕಲಿತು ಮನೆಯಲ್ಲಾಗ್ಬೇಕಂತಲ್ಲ, ಹೆಣ್ಣು ಗಂಡು, ಸಮಾಜಮುಖಿ ಕಾರ್ಯ, ಧಾರ್ಮಿಕ ಕಾರ್ಯ, ರಾಜಕೀಯ ಕಾರ್ಯ, ವೈಜ್ಞಾನಿಕ ಕಾರ್ಯ, ವೈದ್ಯಕೀಯ ಕಾರ್ಯ, ಯಾವುದೇ ಒಂದು ವೃತ್ತಿರಂಗದಾಗಿರೋದು, ಮನುಷ್ಯ ಜಾತಿ ಎಂಬತಕ್ಕಂಥದ್ದು ಯಾವ ವಿಭಾಗದಲ್ಲಿ, ಎಲ್ಲ ವಿಭಾಗದಲ್ಲಿ ಕೆಲಸ ಕಾರ್ಯವನ್ನ ಮಾಡ್ತಿದೆ. ಸರ್ಕಾರಿ, ಅರೆ ಸರ್ಕಾರಿ, ಸರ್ಕಾರೇತರ.
ಯಾವುದೇ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾ ಇರಲಿ, ಅಂತ ಸಂದರ್ಭದಲ್ಲಿ ಮನುಷ್ಯ ಯಾವಾಗ ಅವನ ಬುದ್ಧಿ ಸಕಾರಾತ್ಮಕವಾಗಿದ್ದು ಯಾವುದೋ ವರ್ಷದಲ್ಲಿ ಬದಲಾಗುತ್ತೆ ಅಂದ್ರೆ ಅವಕಾಶವನ್ನು ನೀವು ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿದ್ದೀರಿ ಅಂತ ಅರ್ಥ. ದೂಷಿತ ಸ್ಥಿತಿ ಎಂತಕ್ಕಂಥದ್ದು ಬಂದು ಕೆಟ್ಟ ಕೆಟ್ಟ ನಿರ್ಣಯ ತಗೋತಾವ್. ರಾಜಕೀಯ ವಿಭಾಗದಲ್ಲಿ ನೋಡಿ ಎಷ್ಟೆಷ್ಟು ಜನರನ್ನ ನಿಯಂತ್ರಿಸಿದ್ದಾವೆ, ಬುದ್ಧಿಯನ್ನ ಹಿಡಿದಿಟ್ಕೊಂಡಿದ್ದಾವೆ, ದೇಹವನ್ನು ಹಿಡಿದು ಈಗೀಗ ಹೀಗೆ ತೂಗ್ತಾರೆ, ಹೀಗೆ ದೇಹವನ್ನ, ದೇಶವನ್ನ, ರಾಜ್ಯವನ್ನ ತೂಗ್ತಕ್ಕಂಥವ್ರು, ತೇಲಿಸ್ತಕ್ಕಂಥವ್ರು ಸಕಾರಾತ್ಮಕವಾಗಿ, ಕೆಟ್ಟದಾಗಿ ತಿಳ್ಕೊಬೇಡಿ, ಅವರೇ ತೇಲಾಡ್ತಾ ಇರ್ತಾರೆ. ಯಾಕೆ ಒಳಗಡೆ ಕೂತ್ಕೊಂಡು ಹೀಗೆ ಆಡ್ತಾವೆ? ಸ್ಥಾನ ಪಲ್ಲಟ ಮಾಡೋದು, ಸ್ಥಿತಿ ಪಲ್ಲಟವನ್ನ ಮಾಡೋದು. ಒಂದು ನಿರ್ಧಾರ ಕೋಟಿ ಜನರ ಮೇಲೆ ಪ್ರಭಾವ, ಒಂದು ನಿರ್ಧಾರ ಕೋಟಿ ಜನರ ಮೇಲೆ ಪ್ರಭಾವ. ಅದರಿಂದ ಏನಾಯ್ತು? ಸ್ಥಾನ ಪಲ್ಲಟ. ಮೊದಲು ಶಕ್ತಿ ಪಲ್ಲಟ ಆಯ್ತು. ದುಷ್ಟಶಕ್ತಿಗಳು ದೇಹಕ್ಕೆ ಸೇರೋದ್ರಿಂದ ಯಾವ್ಯಾವ ರೀತಿಯಾಗಿ ಹಾನಿ ಮಾಡ್ತಾವೆ? ಶಕ್ತಿ ಪಲ್ಲಟವನ್ನ ಶಕ್ತಿಯಲ್ಲಿ ವ್ಯತ್ಯಾಸ ಮಾಡ್ತಾವೆ. ಆಗ ಬುದ್ಧಿ ಎಂಬತಕ್ಕಂಥದ್ದು, ದೇಹವನ್ನ ನಡೆಸ್ತಕ್ಕಂಥದ್ದು, ಈ ಸೃಷ್ಟಿಯನ್ನ ನಡೆಸ್ತಕ್ಕಂಥದ್ದು ಬುದ್ಧಿ ಸಂಕಲ್ಪಗಳೇ. ತಮಗಿಷ್ಟವಾದಂಥ ಸಂಕಲ್ಪಗಳನ್ನ ತಗೊಂಡು ದೇಹವನ್ನ ಬಳಸಿಕೊಂಡು ದೇಹದ ಆಧಾರದ ಮೇಲೆ ವಿಷಯಗಳನ್ನ ಕೊಟ್ಟು ಸ್ಥಾನ ಪಲ್ಲಟವನ್ನ ಮಾಡ್ತಾರೆ. ಈಗ ಎಷ್ಟೆಷ್ಟು ನಿರ್ಧಾರಗಳು ಯಾವ್ಯಾವ್ದು ಉತ್ತಮ ಸ್ಥಾನದಲ್ಲಿ ಕೂತ್ಕೊಂಡು ಬಂದಂತ ನಿರ್ಧಾರಗಳು ಎಷ್ಟು ಜನರ ಜೀವನವನ್ನ ಪರಿಣಾಮಕಾರಿಯಾಗಿ ಬದಲು ಮಾಡಿಲ್ಲ. ಅದು ಸಕಾರಾತ್ಮಕವಾಗಿಯೂ ಆಗಿದೆ, ನಕಾರಾತ್ಮಕವಾಗಿಯೂ ಆಗಿದೆ. ಸಕಾರಾತ್ಮಕವಾದ್ರೆ ಶ್ರೇಯಸ್ಸು ಸಿಕ್ತು, ನಕಾರಾತ್ಮಕವಾದ್ರೆ ನರಕ ಸಿಕ್ತು. ಸ್ಥಾನ ಪಲ್ಲಟ ಆಯ್ತಾ? ಸ್ಥಾನ ಪಲ್ಲಟ ಯಾವಾಗ ದುಷ್ಟ ಶಕ್ತಿಗಳಿದ್ದು ಯಾವುದೇ ರೀತಿಯಾದಂಥ ಹಾನಿಕಾರಕ ನಿರ್ಧಾರಗಳು ಎಲ್ಲಿ ಬರ್ತಾರೆ, ಮನೆಯಲ್ಲಾಗಿರ್ಲಿ, ಸಮಾಜದಲ್ಲಾಗಿರ್ಲಿ, ಯಾವುದೇ ವಿಭಾಗದಲ್ಲಾಗಿರ್ಲಿ, ರಾಜಕೀಯ ವಿಭಾಗದಲ್ಲಿ ಆಗಿರ್ಲಿ, ಯಾವಾಗ ಹಾನಿಕಾರಕ ನಿರ್ಧಾರಗಳು ಬರ್ತಾವೆ, ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ವಿಭಾಗಗಳೇ ಆಗಿರ್ಬೋದು, ನ್ಯಾಯಾಲಯಗಳೇ ಆಗಿರ್ಬೋದು, ಹಾನಿಕಾರಕ ಎಂಬತಕ್ಕಂಥದ್ದು ಬಂದಾಗ ಸ್ಥಾನ ಪಲ್ಲಟ ಎಂಬತಕ್ಕಂಥದ್ದು ಅವಶ್ಯವಾಗಿ ಮನುಷ್ಯನ ಜೀವನದಲ್ಲಿ ನಡೆದೇ ನಡೆಯುತ್ತೆ. ಇದರಿಂದ ಮನುಷ್ಯನಿಗೆ ಧಾರ್ಮಿಕವಾಗಿ ಕಾನೂನಾತ್ಮಕವಾಗಿ ಒಳ್ಳೇದಾದ್ರೆ ಪರವಾಗಿಲ್ಲ, ಹಾನಿಯಾದಂತಹ ಪಕ್ಷದಲ್ಲಿ ನರಕ ಪ್ರಾಪ್ತಿ. ಏನಾಯ್ತು ಆಗ? ಆತ್ಮಕ್ಕೂ ಕೂಡ ಸ್ಥಾನ ಪಲ್ಲಟ ಆಗೋಯ್ತು. ಈಗ ನೀವೇ ಅನಲೈಸ್ ಮಾಡ್ಕೋಬಹುದು, ವಿಶ್ಲೇಷಿಸ್ಕೋಬಹುದು ಇದನ್ನ. ಯಾವ ಯಾವ ಮಟ್ಟದಲ್ಲಿ ದೇಹಗಳು ದೂಷಿತ ಸ್ಥಿತಿಗೆ ಹೋಗಿ ಯಾವ ಯಾವ ರೀತಿಯಾದಂಥ ಕಾರ್ಯಗಳನ್ನ ಮಾಡ್ತಾ ಇದ್ದಾವೆ, ಈ ಜೀವನದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇದೆ, ದೇಹದ ಮೇಲೆ ಹೇಗೆ ಪರಿಣಾಮ, ಪ್ರಕೃತಿಯ ಮೇಲೆ ಹೇಗೆ ಪರಿಣಾಮ, ಮನುಷ್ಯನ ಜೀವನದ ಮೇಲೆ ಹೇಗೆ ಪರಿಣಾಮ, ಬದುಕಿನ ಮೇಲೆ ಹೇಗೆ ಪರಿಣಾಮ, ಆಚರಣೆ ಮೇಲೆ ಹೇಗೆ ಪರಿಣಾಮ ಬೀಳ್ತಾ ಇದೆ, ಹೇಗೆ ಜೀವನ ಸ್ಥಾನ ಪಲ್ಲಟಗೊಳ್ತಾ ಇದೆ, ನಿರ್ಧಾರಗಳಿಂದ ಆದೇಶಗಳಿಂದ ಸಂಬಂಧಗಳು ಎಷ್ಟೋ ಹಾಳಾಗೋದು. ಪ್ರೀತಿ, ವಾತ್ಸಲ್ಯ, ಮಮತೆ, ಒಂದು ಮಮಕಾರ, ಆ ಬಾಂಧವ್ಯ ಎಲ್ಲವೂ ಕೂಡ ಸಾಯಿಸ್ತಾ ಇದ್ದಾರೆ. ಯಾವ್ಯಾವುದು ನಿರ್ಧಾರಗಳು ಏನೇನು ಈಗ ಎಲ್ಲೂ ನೋಡಿದ್ರೆ ಜಾಯಿಂಟ್ ಫ್ಯಾಮಿಲಿ ಇಲ್ಲ, ಎಲ್ಲವೂ ಕೂಡ ಅಣು ಕುಟುಂಬ, ಸಣ್ಣ ಸಣ್ಣ ಕುಟುಂಬಗಳು, 2 ಜನ 3 ಜನ, 2 ಜನ 3 ಜನ, 3 ಜನ 4 ಜನ, ಇಷ್ಟೇ. ಇದಕ್ಕೆ ಮಿಗಿಲಾಗಿಲ್ಲ. ತಂದೆ ತಾಯಿ ಯಾರು ಇದ್ರೆ ಅವರು ಈಗಿನ ಆಹಾರಕ್ಕೂ ಈಗಿನ ಕಾಲಕ್ಕೂ ಈಗಿನ ಬುದ್ಧಿಗೆ ಅರ್ಧ ಮೊದಲೇ ಆಯಸ್ಸಿಗೆ ಸತ್ತು ಹೋಗ್ತಾರೆ. ಬದುಕೋದೇ ಇಲ್ಲ. ಶುದ್ಧ ಗಾಳಿಯೂ ಇಲ್ಲ, ಶುದ್ಧ ನೀರೂ ಇಲ್ಲ, ಶುದ್ಧ ವಾತಾವರಣನೂ ಇಲ್ಲ, ಶುದ್ಧ ಭೂಮಿನೂ ಕೂಡ ಬಿಟ್ಟಿಲ್ಲ. ಒಂದ್ ಕಡೆ ಭೂಮಿ ಇದ್ರೆ ಇನ್ನೊಂದ್ ಕಡೆ ಕರಗಿ ಹೋಗಿದೆ, ಇನ್ನೊಂದ್ ಕಡೆ ಇನ್ನೇನೋ ಕತೆ ಆಗಿದೆ. ಬದುಕ್ತಕ್ಕಂಥ ಯೋಗ್ಯ ವಾತಾವರಣ ಕೂಡ ಇಲ್ಲ. ನಿರ್ಧಾರಗಳು ಪ್ರಧಾನ. ಇದರಿಂದ ಆ ದುಷ್ಟಶಕ್ತಿಗಳು ಮನುಷ್ಯನ ದೇಹವನ್ನ ಸೇರ್ಕೊಂಡು ಹೆಚ್ಚಿನದಾಗಿ ಎಲ್ಲಿ ಹೆಚ್ಚಿನ ಮಟ್ಟದ ಪ್ರಭಾವವನ್ನು ಬೀರ್ಲಿಕ್ಕೆ ಸಾಧ್ಯ ಇರುತ್ತೆ, ಯಾರು ಸಕಾರಾತ್ಮಕ ವ್ಯಕ್ತಿಗಳಿರ್ತಾರೆ ಅವರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ಯಾವೊಬ್ಬ ಯೋಗ್ಯ ಮನುಷ್ಯ ಇರ್ತಾನೆ ಅವನನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಮತ್ತು ದೂಷಿತ ಕಾರ್ಯಗಳನ್ನು ಕೂಡ ಮಾಡಿಸ್ತಕ್ಕಂಥದ್ದು. ಇದರಿಂದ ಇಡೀ ಮನುಷ್ಯನ ದೇಹದ ಮೇಲೆ ಪ್ರಭಾವ ಬೀರು. ಈಗ ಒಬ್ಬೊಬ್ಬನೇ ಮನುಷ್ಯನ ಟಾರ್ಗೆಟ್ ಮಾಡೋದು ಹೇಗೆ? ಒಂದು ನಿರ್ಧಾರದಿಂದ ಒಬ್ಬ ಕೋಟಿಗಟ್ಟಲೆ ಮನುಷ್ಯಗಳನ್ನ ಟಾರ್ಗೆಟ್ ಮಾಡೋದು ಹೇಗೆ? ಈ ರೀತಿಯಾಗಿ ಯಾರು ಮೇನ್ ಪಾಯಿಂಟ್ ಅಲ್ಲಿ ಇರ್ತಾರೆ, ಎಲ್ಲೆಲ್ಲಿ ಕೂತ್ಕೊಂಡು ದೇಹಗಳ ರಕ್ಷಣೆಗೆ, ಸಮಾಜದ ರಕ್ಷಣೆಗೆ, ಪ್ರಕೃತಿಯ ರಕ್ಷಣೆಗೆ ಯಾರು ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಅವರು ತನ್ನನ್ನ ಮೈಯೆಲ್ಲ ಕಣ್ಣಾಗಿ ಇಟ್ಕೊಂಡು ಕಾಪಾಡ್ಕೋಬೇಕು. ದುಷ್ಟಶಕ್ತಿಗಳ ಹಾವಳಿ ಆದಂತಹ ಪಕ್ಷದಲ್ಲಿ ಅವರ ನಿರ್ಧಾರಗಳು ಅವರ ಜೊತೆ ಜೊತೆಗೆ ಇತರರನ್ನು ಕೂಡ ಮುಳುಗಡೆ ಮಾಡ್ತಾವೆ, ನರಕ ಕಳಿಸ್ತಾವೆ. ಹಾಗಾಗಿ ದೂಷಿತ ಆತ್ಮಗಳು ಮನುಷ್ಯನ ದೇಹವನ್ನು ಹೊಕ್ಕಂತಹ ಪಕ್ಷದಲ್ಲಿ ಸ್ಥಾನಪಲ್ಲಟ ಎಂಬತಕ್ಕಂಥದ್ದು ಅವಶ್ಯವಾಗಿ ಆಗ್ತಾ ಇದೆ, ಆಗಿದೆ, ಆಗ್ತಾ ಇದೆ, ಮುಂದೂಡಾಗುತ್ತೆ ಎಚ್ಚೆತ್ಕೊಳ್ದು ಇದ್ರೆ. ಆಗ ಬದುಕೋರು ಬದುಕೋದಿಲ್ಲ, ಸಕಾರಾತ್ಮಕವಾಗಿದ್ದವರು ಬದುಕ್ಲಿಕ್ಕಾಗೋದಿಲ್ಲ. ಆ ಥರದ ವಾತಾವರಣಗಳ ನಿರ್ಮಾಣ ಆಗ್ಬಿಡುತ್ತೆ. ಹಾಗಾಗಿ ದೂಷಿತ ಸ್ಥಿತಿ, ದೂಷಿತ ನಿರ್ಧಾರ, ದೂಷಿತ ಮಾತು, ದೂಷಿತ ಆಚರಣೆ, ದೂಷಿತ ಕಾರ್ಯಗಳು ಯಾವೊಂದು ದೇಹದ ಮೂಲಕ ನಡೀತಾ ಇದ್ದಾವೆ, ತನ್ನನ್ನು ತಾನು ಶೋಧನೆ, ಪರಿಶೋಧನೆ ಮತ್ತು ಪರಿಶೀಲನೆ ಮತ್ತು ಪರಿವರ್ತನೆ ಜೊತೆಗೆ ಶುದ್ಧತೆ, ಇದನ್ನ ಅವಶ್ಯವಾಗಿ ಮಾಡ್ಕೊಳ್ಳಿ. ಆಗ್ಲೇ ನೀವು ಉಳ್ಕೊಳ್ಳೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಧೂಪವನ್ನು ಮಾಡಿಕೊಂಡು ಬೆಂಕಿನಲ್ಲಿ ಹಾಕೊಂಡು ಒಂದು ತಟ್ಟೆಯನ್ನ ಗ್ಯಾಸ್ ಮೇಲೆ ಇಟ್ಟು ಆ ಧೂಪವನ್ನು ಹಾಕೊಂಡು ಅದರಲ್ಲಿ ಬರ್ತಕ್ಕಂಥ ಹೊಗೆ ಏನಿರುತ್ತೆ ಅದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಿಡ್ಕೊಂಡು ಬರ್ಬೇಕು. ಕಿಟಕಿ ಬಾಗಿಲು ತೆಗೆದು ಆತ್ಮಗಳ ಸಮಸ್ಯೆ ಇದ್ದರೆ ದೂರ ಆಗ್ತಾ ಬರುತ್ತೆ, ಆ ಊರ್ಗೂ ಹೋಗ್ತಕ್ಕಂಥದ್ದು ಆಗುತ್ತೆ. ಜೊತೆಗೆ ತಂತ್ರಮಂತ್ರ ಬಾಧೆಗಳಿದ್ರೆ ಸಂಕಲ್ಪ ಮಾಡಿ ಹಾಕಿ ಅವೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರ್ತವೆ. ಧಾರ್ಮಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನನ್ನ ನಂಬಿ ಸಕಾರಾತ್ಮಕ ಆಚರಣೆ ಮಾಡಿ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಆಯಿಲ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಜೊತೆಗೆ ಅದಕ್ಕೆ ಮುಂಚಿತವಾಗಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿ ಅರ್ಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಪೌಡರ್ನು ಕೂಡ ನೀವು ಬಳಸ್ಕೋಬಹುದು. ಇದರಿಂದ ಸಕಾರಾತ್ಮಕವಾದಂಥ ಲಾಭಗಳು ಕೂಡ ಲಭ್ಯ ಆಗುತ್ತೆ. ಕ್ರಮಬದ್ಧವಾಗಿ ಬಳಸಿ. ಎರಡು ರೀತಿಯಾಗಿ ಆಯಿಲು, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ತಕ್ಕಂಥ ಆಯಿಲು ಮತ್ತೆ ಹಾಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು.
ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಪರಿಶೀಲನೆಯನ್ನು ಮಾಡಿಸ್ಬೋದು. ಪ್ರತ್ಯೇಕ ಚಾರ್ಜಸ್ ಅಂತ ಇರುತ್ತೆ. ಮನೆಗೆ ರಕ್ಷಣೆಗಾಗಿರ್ಬೋದು, ಆತ್ಮದ ಸಮಸ್ಯೆ ನಿವಾರಣೆಗಾಗಿರ್ಬೋದು, ದೇಹಕ್ಕೆ ಯಂತ್ರಗಳಾಗಿರ್ಬೋದು, ವಿದ್ಯಾಭ್ಯಾಸಕ್ಕೆ, ಮದುವೆಗೆ ಇತ್ಯಾದಿ. ನೀವು ಭಗವಂತನಲ್ಲಿ ಶರಣಾಗಿ ಧಾರ್ಮಿಕವಾಗಿ ನಾವು ಬದುಕ್ತೀವಿ, ನಡೀತೀವಿ, ನಮಗೂ ಕೂಡ ಒಳ್ಳೇದಾಗ್ಬೇಕು, ಕಲ್ಯಾಣ ಆಗ್ಬೇಕು ಅನ್ನೋ ಬಯಸಿದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮತ್ತು ಕೆಲ ವಿಷಯಗಳ ಆಧಾರವಾಗಿ ಮತ್ತೆ ಮುಂದೆ ನಡ್ಕೊಳ್ತಕ್ಕಂತಹ ಮಾರ್ಗದರ್ಶನ ಏನಿರ್ತವೆ ಅದನ್ನು ಫಾಲೋ ಅಪ್ ಮಾಡ್ತೀನಿ ಅನ್ನೋದಾದ್ರೆ ಈ ತರ ನಿಮ್ಮ ಸಮಸ್ಯೆ ನಿವಾರಣೆಗೆ ಯಂತ್ರಗಳು ಲಭ್ಯ ಇರುತ್ತೆ, ಅದನ್ನ ಮಾಡ್ಕೊಳ್ಳಾಗುತ್ತೆ. ಮತ್ತು ಅನುಕೂಲಕ್ಕೋಸ್ಕರ ಯಂತ್ರಗಳನ್ನ ಮಾಡ್ಕೊಳ್ಳ ಆಗುತ್ತೆ. ಅದ್ರ ಕಂಡೀಷನ್ಸ್ಗೆಲ್ಲ ಇರುತ್ತೆ, ಅದಕ್ಕೆ ನೀವು ನೋಡ್ಕೋಬೇಕು. ಹಾಗಿದ್ರೆ ಲಭ್ಯ, ಇಲ್ದಿದ್ರೆ ಆಗೋದಿಲ್ಲ. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ನಂಬರಿಗೆ ಕರೆ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಧೂಪದ ಪೌಡರ್ ಇತ್ಯಾದಿಗೂ ಕೂಡ ಆರ್ಡರ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.